ಮಾತಾಡ್ರಿ, ಪರವಾಗಿಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾನು ಈ ಜಾಗಕ್ಕೆ ಬರಲು ಕಾರಣ ಇದು ಹಾಟ್ ಸೀಟ್.
ಇನ್ನೂ ಒಳಗೆ ಒಳಗೆ.
ಇದು ಯಾವತ್ತೂ ಇಷ್ಟೊಂದು ನನಗೆ ಗಾಬರಿ ಆಗ್ತಾ ಇರಲಿಲ್ಲ. ನಾರಾಯಣಪ್ಪ ಮೇಷ್ಟ್ರು ನನಗೆ ಒಂದು ದೊಡ್ಡದು ಒಂದು ಕೆಲಸ ವಹಿಸಿದ್ದಾರೆ. ಆ ಕೃಷ್ಣ ಪರಮಾತ್ಮ ಇವತ್ತು ಈ ದಿನ ಈ ಥರ ಮುಂದಿನ ಒಂದು ಉಪನ್ಯಾಸಕ್ಕೆ ದಾರಿ ಮಾಡಿಕೊಡ್ತಾರೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಅಂದ್ಕೊಂಡಿರಲಿಲ್ಲ. ಆದರೆ ಆ ಕೃಷ್ಣನಲ್ಲಿ ಶರಣಾಗತನಾದಾಗ ಯಾವ ರೀತಿ ನಾವು ಮುಂದಿನ ಜ್ಞಾನಕ್ಕೆ ಹೋಗ್ತೇವೆ ಅಂತ ಈಗ ತಿಳಿತಾ ಇದೆ. ಅದು ನನ್ನ ಸ್ವಂತ ಅನುಭವ. ಸುಬ್ರಹ್ಮಣ್ಯ ಶೆಟ್ಟರು ಮತ್ತು ಚೆಲುವರಾಜ್ ಮೇಷ್ಟ್ರು, ನಾನು ಥಿಯಾಸಫಿಕಲ್ ಸೊಸೈಟಿಗೆ ಮೆಂಬರ್ ಆಗೋಕ್ಕೂ ಮುಂಚೆ ಸಹ ನನ್ನ ಹಾವಭಾವಗಳನ್ನು ಗುರುತಿಸಿ ಸುಬ್ರಹ್ಮಣ್ಯ ಶೆಟ್ಟರು ನಾಗರಾಜಪ್ಪ ಮಾಸ್ಟ್ರಿಗೆ ಹೇಳಿದ್ರಂತೆ, ಇವರು ಭಕ್ತಿಯಿಂದ ಮತ್ತು ಸಂಸ್ಕಾರದಲ್ಲಿ ಚೆನ್ನಾಗಿದ್ದಾರೆ, ಇವರಿಗೆ ಒಂದು ಲಘು ಉಪನ್ಯಾಸ ಯಾಕೆ ಕೊಡಬಾರ್ದು ಅಂತ ಕೇಳಿದ್ರಂತೆ. ಆದರೆ ನಾಗರಾಜಪ್ಪ ಮೇಷ್ಟ್ರಿಗೆ ನಾನು ಸಿಕ್ಕಿದಾಗಲೆಲ್ಲ ಹೇಳ್ತಾ ಇದ್ದೆ, ನಾನು ಭಗವದ್ಗೀತೆ ಬಗ್ಗೆ ಮಾತಾಡ್ತೀನಿ ಅಂತಂದು. ಆದರೂ ಸ್ವಾಮಿಗಳು ಸ್ವಲ್ಪ ತಡ ಮಾಡಿದ್ರು. ಆದರೂ ನಾನೇನೋ ಅಂದ್ಕೊಂಡು ಸುಮ್ಮನೆ ಅದೇ. ಇವತ್ತು ಕೇಳಿದ್ದು ಕೊಟ್ಟಿದ್ದಾರೆ. ಆ ಶಕ್ತಿ ಭಗವಂತ ಇಲ್ಲಿವರೆಗೂ ಕರ್ಕೊಂಬರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದು ಪೂರ್ವಜನ್ಮದ ಸುಕೃತ ಇದ್ದರೆ ಮಾತ್ರನೇ ಇದು ಈ ಥರ ಈ ಸ್ಥಾನಕ್ಕೆ ನಿಂತ್ಕೋಬೇಕು ಅಂದರೆ ಅಷ್ಟು ಹುಡುಗಾಟದ ಮಾತಲ್ಲ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಲ್ಲಿ ಹತ್ತನೇ ಅಧ್ಯಾಯ ವಿಭೂತಿ ಯೋಗ ಎಂದು. ಅದರಲ್ಲಿ ಅದಕ್ಕೆ ವಿಭೂತಿ ಯೋಗ ಅಂತ ಯಾಕೆ ಹೆಸರು ಬಂತು ಅಂತಂದರೆ, ಭಗವಂತ ವಿಶೇಷ ಶಕ್ತಿಗಳನ್ನು ಇದರಲ್ಲಿ ಪ್ರಧಾನವಾಗಿ ಹೇಳಿರುವುದರಿಂದ ಈ ಅಧ್ಯಾಯಕ್ಕೆ ವಿಭೂತಿ ಯೋಗ ಎಂದು ಹೆಸರು ಬಂದಿದೆ. ಅವನು ಪರಮಾತ್ಮ ಕೃಷ್ಣ ಹೇಳ್ತಾನೆ, ಎಲ್ಲ ನಾನೇ ನಾನೇ ಅಂತ ಹೇಳ್ತಾನೆ. ವಿಭೂತಿ ಯೋಗಗಳಿಂದ ಅರ್ಜುನನಿಗೆ ಹೇಳ್ತಾನೆ, ಎಲೈ ಬಾಹು, ನನ್ನ ಹೆಚ್ಚಿನ ಪ್ರೇಮವುಳ್ಳ ನಿನಗೆ ನನ್ನ ಪರಮ ರಹಸ್ಯವಾದ ಮತ್ತು ಮಹಾತ್ಯ ಸಹಿತ ಮಾತನ್ನು ನಿನ್ನ ಹಿತಕ್ಕಾಗಿ ನಾನು ಇನ್ನೊಮ್ಮೆ ಹೇಳುತ್ತೇನೆ ಅಂತ ಹೇಳ್ತಾನೆ. ಈ ಜಗತ್ತನ್ನು ಒಳಗೆ ಹೊರಗೆ ಎಲ್ಲೆಲ್ಲಿಯೂ ಆವರಿಸಿಕೊಂಡು ಇದನ್ನೇ ನಡೆಸುತ್ತಿರುವ ಚೈತನ್ಯ ಪರಬ್ರಹ್ಮನದು.
ಅವಿನಾಶಿತು ತದ್ವಿದ್ಧಿ ಏನ ಸರ್ವಮಿದಂ ತತಂ ವಿನಾಶಮವ್ಯ ವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಜಗತ್ತು ಕ್ಷಣ ಕ್ಷಣಕ್ಕೂ ಬದಲಾವಣೆ ಒಳಪಟ್ಟಿರುವುದರಿಂದ ಅದು ಅಸತ್. ಆದರೆ ಅದನ್ನು ವ್ಯಾಪಿಸಿಕೊಂಡಿರುವ ಚೈತನ್ಯವನ್ನು ನಾಶ ಮಾಡಲು ಸಾಧ್ಯವಿಲ್ಲವಾದ ಕಾರಣದಿಂದ ಅದು ಸತ್. ಈ ಆತ್ಮಚೈತನ್ಯ ಜಗತ್ತಿನಲ್ಲಿ ವಿಸ್ತರಿಸಿಕೊಂಡಿರುವುದನ್ನು ನಾವು ಕಾಣಬಹುದು. ಒಂದು ಬೀಜದಿಂದ ಒಂದು ಬೃಹತ್ ಮರ ಹೇಗೆ ಆಗುತ್ತದೆ ಅಂತ ನಾವು ಮೊದಲು ಅನ್ಕೊಂತೀವಿ. ಆ ಬೀಜವನ್ನು ನೋಡಿದಾಗ ಅದರಲ್ಲಿರುವ ಚೈತನ್ಯವು ನಾವು ಗುರುತಿಸಲಾಗದೆ ಹೋಗುತ್ತೇವೆ. ಒಂದು ಬೀಜ ನೋಡ್ತೀವಿ, ಇದರಲ್ಲಿ ಏನಾಯ್ತು, ಒಂದು ಬೀಜ ಅಷ್ಟೇ ಮಹಾ ಅಂತ ಅನ್ಕೊತೀವಿ. ಆದರೆ ಆ ಬೀಜವನ್ನು ಒಂದು ಕಡೆ ನೆಟ್ಟಿ, ಭೂಮಿಯಲ್ಲಿ ನೆಟ್ಟಿ ಅದಕ್ಕೆ ಬೇಕಾದ ಗೊಬ್ಬರ, ನೀರು, ಸೂರ್ಯನ ಬೆಳಕು, ಗಾಳಿ ಎಲ್ಲ ದೊರಕಿಸಿದಾಗ ಅದು ಒಂದು ಬೃಹತ್ ಮರವಾಗಿ ಬೆಳೆಯುತ್ತದೆ. ಬೃಹತ್ ಮರವಾಗಿ ಬೆಳೆಯುವುದನ್ನು ನಾವು ನೋಡುತ್ತೇವೆ. ಮುಂಚೆ ಅದು ಒಂದು ಜಡವಸ್ತುವಾಗಿರುತ್ತದೆ. ನಮ್ಮ ಮುಂದೆ ಚೈತನ್ಯ ತುಂಬಿದ ವಸ್ತುವಾಗಿ ಕಾಣಿಸಿಕೊಳ್ಳುತ್ತದೆ. ಅದರಂತೆಯೇ ಜೀವಿಗಳು ಸಹ ಈ ಜಗತ್ತಿನಲ್ಲಿ ಹುಟ್ಟಿ ಬೆಳೆಯುತ್ತೇವೆ. ಅದಕ್ಕೆ ಕಾರಣ ಪರಬ್ರಹ್ಮ ಚೈತನ್ಯ ಎನ್ನುವುದನ್ನು ನಾವುಗಳು ಮರೆಯಬಾರದು. ಹೇಗೆ ವಿದ್ಯುತ್ ಶಕ್ತಿಯು ಒಂದು ಬಲ್ಪನ್ನು ಉರಿಯುವಂತೆ ಮಾಡುತ್ತದೆಯೋ ಅದೇ ರೀತಿ ಪರಮಾತ್ಮನ ಚೈತನ್ಯ ಪ್ರತಿಯೊಂದು ಜೀವಿಯ ಹೃದಯದಲ್ಲೂ ಬೆಳಗುತ್ತಿರುತ್ತದೆ. ಒಂದು ಮಡಿಕೆಯನ್ನು ಒಡೆದು ಹಾಕಿದ್ರೆ ಅದು ನಾಶ ಮಾಡಿದಂತೆ ಆಯಿತೇನು? ಇಲ್ಲ. ಏಕೆಂದರೆ ಆ ಮಡಿಕೆಗೆ ಆಧಾರವಾಗಿರುವ ಮಣ್ಣು ನಾಶವಾಗುವುದಿಲ್ಲ, ಅದರ ರೂಪ ನಾಶವಾಗುತ್ತದೆ. ಮಣ್ಣು ಹಾಗೆಯೇ ಇರುತ್ತದೆ, ಅದರ ರೂಪ ಹೊರ ಮಣ್ಣು ಮಾತ್ರ ಏನೂ ನಾಶವಾಗುವುದಿಲ್ಲ. ಅದೇ ರೀತಿ ನಮ್ಮ ಆತ್ಮಶಕ್ತಿಯು ಸಹ. ಮತ್ತು ಅವರು ನಾನೇ ಎಲ್ಲ ನಾನೇ ಅಂತ ಹೇಳ್ತಾನೆ ಕೃಷ್ಣ ಅರ್ಜುನನಿಗೆ. ದಾನ ಎಂದರೇನು ಅಂತ ಹೇಳ್ತಾನೆ. ದಾನವೆಂದರೆ ಕೊಡುವುದು. ಏನನ್ನು ಕೊಡುವುದು? ಯಾರಿಗೆ ಕೊಡುವುದು? ಪರಿಶ್ರಮ ಮತ್ತು ನ್ಯಾಯದಿಂದ ದುಡಿದು, ಪರಿಶ್ರಮ ಮತ್ತು ನ್ಯಾಯದಿಂದ ಸಂಪಾದಿಸಿದ ಧನವನ್ನು ಶ್ರದ್ಧೆಯಿಂದ ಒಬ್ಬರಿಗೆ ಕೊಡುವುದಕ್ಕೆ ದಾನ ಅಂತಾರೆ. ಈಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ನಮ್ಗೆ ಯಾವುದೋ ಸ್ವಲ್ಪ ಆಭರಣನೋ ದುಡ್ಡೋ ಏನೋ ಸಿಗುತ್ತೆ. ಅದು ಸಿಕ್ಕಿದ ತಕ್ಷಣ ನಾವು ಒಬ್ರಿಗೆ ಕೊಟ್ಟರೆ, ಏ ನಾನು ಅಲ್ಲಿ ಹೋಗ್ತಾ ಇದ್ದೆ, ನನಗೆ ದಾರಿನಲ್ಲಿ ಸಿಕ್ತು, ಅದಕ್ಕೆ ನಾನು ಒಬ್ರಿಗೆ ಕೊಟ್ಬಿಟ್ನಪ್ಪ, ನಾನು ದೇವರಿಗೆ ಹುಂಡಿಗೆ ಹಾಕ್ಬಿಟ್ನಪ್ಪ, ಅದು ದಾನ ಆಗಲ್ಲ.
ನನ್ನ ಪರಿಶ್ರಮದಿಂದ, ನಮ್ಮ ಪರಿಶ್ರಮದಿಂದ ದುಡಿದ ಹಣವನ್ನು ಒಂದು ಒಳ್ಳೆ ಮನಸ್ಸಿನಿಂದ ಒಬ್ಬ ಬಡವರಿಗೆ ಉಪಯೋಗವಾಗುವಂಥವರಿಗೆ ಕೊಟ್ಟಾಗ ಅದು ದಾನವಾಗುತ್ತದೆ. ಮತ್ತು ಅಹಿಂಸಾ ಅಂತಂದರೆ ಮನ, ವಚನ ಮತ್ತು ಕರ್ಮದಿಂದ ಯಾರಿಗೂ ಪೀಡೆಯನ್ನು ಉಂಟು ಮಾಡುವುದಿರುವುದು ಅಹಿಂಸಾ. ನಿಜವಾಗಿ ನೋಡಿದರೆ ತನ್ನನ್ನು ತಾನು ತಿಳಿಯದಿರುವುದೇ ಹಿಂಸೆ. ತನ್ನನ್ನು ತಾನು ಸರಿಯಾಗಿ ತಿಳಿಯದಿರುವುದೇ ಹಿಂಸೆ. ನಾನು ಫಸ್ಟ್ ಈ ಲೈನ್ ಓದಿದಾಗ ಇದಕ್ಕೆ ಹಿಂಸೆ ಅಂತ ಅಂತಾರೆ ಅಂತ ಅಂದ್ಕೊಂಡೆ. ಇದು ಒಂದು ತಿಂಗಳ ಕಾಲ ನಾನು ಇದನ್ನು ಪಠನ ಮಾಡಿದ್ದೀನಿ. ಆದ್ರೂ ಪರಮಾತ್ಮನ ಜ್ಞಾನ ಅಷ್ಟು ಸುಲಭಕ್ಕೆ ನಮಗಿದಾಗಲ್ಲ, ನಾವು ಫುಲ್ಲು ಡೀಪಾಗಿ ತಗೋಬೇಕು ಅದನ್ನು. ತನ್ನನ್ನು ತಾನು ತಿಳಿಯದಿರುವುದು ಹಿಂಸೆ, ತನ್ನನ್ನು ತಾನು ತಿಳಿದರೆ ಅಹಿಂಸೆ. ತನ್ನನ್ನು ತಾನು ತಿಳಿದರೆ ಅಹಿಂಸೆ. ಆದುದರಿಂದಲೇ ವೇದಗಳಲ್ಲಿ ಅಹಿಂಸೋ ಪರಮೋ ಧರ್ಮ ಎಂದು ಹೇಳಿದೆ. ಅಹಿಂಸೋ ಪರಮೋ ಧರ್ಮ ಎಂದು ಹೇಳಿದೆ. ಮೊದಲು ನಾನು ಇದು ಓದಿದಾಗ ಸುಮ್ಮನೆ ಎಲ್ಲ ಕಡೆ ಎಲ್ಲ ಶ್ಲೋಕ ಹೇಳ್ತೀವಲ್ಲ, ಆ ಥರ ನಾನು ಹೇಳ್ಕೊಂಡು ಹೋಗ್ತಾ ಇದ್ದೆ. ಆದರೆ ಇದರಲ್ಲಿ ಎಷ್ಟೋ ಅರ್ಥ ಇದೆ. ಶುಭ ಅವರು ಒಂದು ಸಲ ಹೇಳಿದ್ರಂತೆ, ಮೇನಕಾ ಅವ್ರಿಗೆ ಒಂದು ಸಲ ಯಾಕೆ ಇದು ಮಾಡಬಾರ್ದಂತ. ಆದರೂ ಸ್ವಾಮಿಯವರು ಭಾಳ ದಿವಸ ಸ್ಟಡಿ ಮಾಡಿದ್ರು. ನಾನು ಸುಮ್ಮನೆ ಹೇಳ್ತೀನಿ ಹೇಳ್ತೀನಿ ಭಗವದ್ಗೀತೆ ಹೇಳ್ತೀನಿ ಅಂತ. ಆಮೇಲೆ ಏನು ಹೇಳ್ತೀಯಮ್ಮ ಅಂತಂದರೆ, ಹೀಗೀಗೆ ಇಷ್ಟು ಅಧ್ಯಾಯ ಇದ್ದಾವೆ, ಇಷ್ಟು ಶ್ಲೋಕ ಇದೆ, ಹದಿನೆಂಟು ಅಧ್ಯಾಯದಲ್ಲಿ ಏಳ್ನೂರು ಶ್ಲೋಕಗಳು, ಏಳುನೂರು ಶ್ಲೋಕಗಳಲ್ಲಿ ಮೊದಲನೆಯ ಪದ ಧರ್ಮ, ಕೊನೆಯ ಏಳುನೂರ ಕೊನೆಯ ಪದ ಮಮ. ಆ ಹದಿನೆಂಟು ಅಧ್ಯಾಯಗಳಲ್ಲಿ ಮೊದಲನೇ ಅಧ್ಯಾಯ ಎಷ್ಟು ಜಾಸ್ತಿ ಶ್ಲೋಕ ಇರುವ ಅಧ್ಯಾಯ ಯಾವುದು, ಕಡಿಮೆ ಶ್ಲೋಕ ಇರುವ ಅಧ್ಯಾಯ ಯಾವುದು? ಈ ರೀತಿ ನಾನು ಒಂದು ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಇದು ಒಂದು ನನ್ನ ಸ್ವಂತ ಬುದ್ಧಿಯಿಂದ ಕ್ವಶನ್ನು ಆನ್ಸರು ಎಲ್ಲ ರೆಡಿ ಮಾಡಿ ಮಕ್ಕಳಿಗೆ ಹೇಳ್ಕೊಡ್ತಿದ್ದೆ. ಕೃಷ್ಣನ ಶಂಖದ ಹೆಸರೇನು, ಧೃತರಾಷ್ಟ್ರನ ಶಂಖ, ಈ ಥರ ಮಾಡಿದ್ದು. ನಮಗಿನ್ನೊಬ್ರು ದೊಡ್ಡವ್ರ ಗುರುಗಳಿದಾರಲ್ಲ, ಅವ್ರು ಕರೆದು ಹೇಳಿದ್ರು, ಅದಾಯಿತು, ಅದು ಗಿಳಿ ಪಾಠ ಆಗುತ್ತೆ, ಈ ತಗೊಳಮ್ಮ ಯಥಾರೂಪ ಬುಕ್ಕಲ್ಲಿ ಇದು ಆರನೇ ಅಧ್ಯಾಯ. ಇಲ್ಲ ಸ್ವಾಮಿ, ಆರ್ಟ್ ಸೀಟ್ ಆಗುತ್ತಿದು ನನಗಿಲ್ಲ. ಇಲ್ಲ ಏನಾಗಲ್ಲ, ನಾನೇನು ಮಾಡುವಂಥ ಸುಬ್ರಹ್ಮಣ್ಯ ಶೆಟ್ಟರು ಇವರೆಲ್ಲ ಭಾಳ ನನಗೆ ಪ್ರೋತ್ಸಾಹ ಕೊಟ್ಟರು. ಇದು ನಾವೆಷ್ಟು ಡೀಪಾಗಿ ಆ ಪರಮಾತ್ಮನಲ್ಲಿ ನಾವು ಶರಣಾಗತರಾಗ್ತೀವೋ ಆವಾಗ ಅವರು ಯಾವ ದಾರಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಆ ಸ್ವಾರ್ಥ ಸೇವೆ ಮಾಡಬೇಡ, ನಿಸ್ವಾರ್ಥ ಸೇವೆ ಮಾಡು ಅಂತಾರೆ. ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚ.
ನಿನಗೆ ಕರ್ಮ ಮಾಡೋಕ್ಕೆ ಮಾತ್ರ ನಿನಗೆ ಅಧಿಕಾರ, ಫಲಾಪೇಕ್ಷೆಗೆ ಅಧಿಕಾರ ಇಲ್ಲ ಅಂತ. ಮೊದಲು ಮೊದಲು ಓದಿದಾಗ ನನಗೇನು ಅರ್ಥ ಆಗ್ತಾ ಇರಲಿಲ್ಲ, ಯಾಕೆ ಹಿಂಗೆ ಹೇಳ್ತಾರೆ, ಯಾಕೆ ಹಿಂಗೆ ಹೇಳ್ತಾರೆ ಅಂತ. ಅದು ಯಾವಾಗ ಡೀಪಾಗಿ ಅದು ತಗೊಂಡು ನನ್ನ ಸ್ವಂತ ನಿಜ ಜೀವನದಲ್ಲಿ ಸಹ ಅದು ತುಂಬ ನನಗೆ ಭಗವಂತ ಕೈ ಇಟ್ಕೊಂಡ. ನಾನು ಭಗವಂತನ ಕೈ ಇಟ್ಕೊಂಡಿದ್ದರೆ ಅದು ಆಗ್ತಾ ಇತ್ತೋ ಇಲ್ವೋ, ಭಗವಂತ ನನ್ನ ಕೈ ಇಟ್ಕೊಂಡ, ಅವಾಗ ಕೈ ಜಾರು ಹೋಗಲಿಲ್ಲ. ನಾನು ಕೈ ಇಟ್ಕೊಂಡಿದ್ರೆ ಜಾರು ಹೋಗ್ತಾ ಇತ್ತು, ಭಗವಂತ ಕೈ ಇಟ್ಕೊಂಡ. ಇದರಲ್ಲಿ ಇಷ್ಟು ಅರ್ಥಗರ್ಭಿತವಾಗಿ ಈ ಭಗವದ್ಗೀತೆ ಶ್ಲೋಕಗಳಲ್ಲಿ ಇಷ್ಟು ನನ್ನನ್ನು ಈ ಮಟ್ಟಕ್ಕೆ ಕರ್ಕೊಂಡು ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ರಾತ್ರಿ ಹಗಲು ಆ ದೇವ್ ತೆಲುಗಿನಲ್ಲಿ ಹೇಳ್ತಾರೆ, ರೇಯಿ ಪೊಗಲು ಧ್ಯಾನಂ ಭಗವಂತುನಿ ಲೋಲೀನಂ ಅಂದರೆ ರಾತ್ರಿ ಹಗಲು ನೀನು ಅವನ ಧ್ಯಾನ ಮಾಡು, ಅವನು ನಿನ್ನ ನಿನ್ನಲ್ಲಿ ಲೀನವಾಗ್ತಾನೆ. ಕೃಷ್ಣ ಬ ಭಗವಂತನಿಗೆ ನಾವು ಕೈ ಮುಗಿಯುವುದರಿಂದ ಬ ಕೃಷ್ಣ ಭಗವಂತನ ಭಕ್ತ, ಭಗವಂತನ ಭಕ್ತನಿಗೆ ಫಸ್ಟ್ ನಾವು ಕೈ ಮುಗಿಬೇಕಂತ. ಇದ್ಯಾಕೆ ಹಿಂಗೆ ಹೇಳ್ತಾರೆ, ದೇವ್ರನ್ನ ಬಿಟ್ಟು ಭಕ್ತನಿಗೆ ಯಾಕೆ ಕೈ ಮುಗಿಬೇಕು ಅಂತಾರೆ? ಆ ಭಕ್ತನಲ್ಲಿ ಪರಮಾತ್ಮ ಲೀನವಾಗಿಬಿಟ್ಟಿರ್ತಾನಂತೆ. ಫಸ್ಟ್ ಭಕ್ತನಿಗೆ ನೀನು ಕೈ ಮುಗಿ. ಇದು ಕೆಲವು ಕಡೆ ಇಸ್ಕಾನ್ ಟೆಂಪಲ್ ಗುರುಗಳ ಮುಖಾಂತರ ಒಂದೆರಡು ವಿಚಾರ ಕೇಳಿದ್ದೆ, ಈ ಸ್ವಾಮಿಗಳಿಂದ ನಾಗರಾಜಪ್ಪ ಮೇಷ್ಟ್ರ ಮುಖಾಂತರ ಒಂದು ಎರಡು ವಿಚಾರಗಳು ಕೇಳಿದ್ದೆ. ಈ ರೀತಿಯಾಗಿ ಭಗವಂತ ಇಷ್ಟು ಈ ದಾರಿ ಕರ್ಕೊಂಡು ಹೋಗ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ನೂ ಭಾಳ ಇದೆ ತಿಳ್ಕೊಳ್ಳೋದು, ಓದೋದು ಭಾಳ ಇದೆ. ಅವನು ಪರ ಅವನು ನಾನು ನಾನು ಅಂತ ಹೇಳ್ತಾನೆ. ನಾರಾಯಣಾತ್ ಬ್ರಹ್ಮ ಜಾಯತೆ, ನಾರಾಯಣಾತ್ ಪ್ರಜಾಪತಿ, ನಾರಾಯಣಾತ್ ಇಂದ್ರೋ ಜಾಯತೆ, ನಾರಾಯಣಾತ್ ಅಷ್ಟೌ ವಸವೋ ಜಾಯಂತೆ, ನಾರಾಯಣಾತ್ ಏಕಾದಶ ರುದ್ರ ಜಾಯಂತೆ, ನಾರಾಯಣಾತ್ ದ್ವಾದಶಾದಿತ್ಯಾಹ. ಅಂದರೆ ನಾರಾಯಣನಿಂದ ಬ್ರಹ್ಮನು ಹುಟ್ಟಿದನು, ನಾರಾಯಣನಿಂದ ಪ್ರಜಾಪತಿಗಳು ಸಹ ಹುಟ್ಟಿದರು, ನಾರಾಯಣನಿಂದ ಇಂದ್ರನು ಹುಟ್ಟಿದನು, ನಾರಾಯಣನಿಂದ ಅಷ್ಟವಸುಗಳು ಹುಟ್ಟಿದರು, ನಾರಾಯಣನಿಂದ ಏಕಾದಶ ರುದ್ರರು ಹುಟ್ಟಿದರು, ನಾರಾಯಣನಿಂದ ದ್ವಾದ ದ್ವಾದಶ ದ್ವಾದಶಾದಿತ್ಯರು ಹುಟ್ಟಿದರು. ಈ ನಾರಾಯಣನ ಕೃಷ್ಣನ ಈ ವಿಸ್ತರಣೆ. ಅದೇ ವೇದಗಳಲ್ಲಿ ಹೀಗೆ ಹೇಳಿದೆ, ಬ್ರಹ್ಮಣ್ಯೋ ದೇವಕಿ ಪುತ್ರ, ದೇವಕಿಯ ಮಗನಾದ ಕೃಷ್ಣನು ಪುರುಷೋತ್ತಮನು. ಮತ್ತೆ ಹೀಗೆ ಹೇಳಿದೆ, ಏಕೋ ವೈ ನಾರಾಯಣ ಆಸಿನ್ನ ಬ್ರಹ್ಮಾನ ಈಶಾನೋ ನಾಪೋ ನಾಗ್ನಿ ಸಂ ಸಮೌ ನೇಮೆ ರುದ್ರಾ ಪೃಥಿವಿನ ನಕ್ಷತ್ರಾಣಿನ ಸೂರ್ಯ.
ಸೃಷ್ಟಿಯ ಪ್ರಾರಂಭದಲ್ಲಿ ಪರಮಪುರುಷನಾದ ನಾರಾಯಣ ಒಬ್ಬನೇ ಇದ್ದನು. ಬ್ರಹ್ಮ ಇರಲಿಲ್ಲ, ಶಿವನಿರಲಿಲ್ಲ, ಅಗ್ನಿ ಇರಲಿಲ್ಲ, ಚಂದ್ರ ಇರಲಿಲ್ಲ, ಆಕಾಶದಲ್ಲಿ ನಕ್ಷತ್ರಗಳಿರಲಿಲ್ಲ, ಸೂರ್ಯನೂ ಇರಲಿಲ್ಲ. ಮಹಾ ಉಪಶಿ ಉಪನಿಷತ್ತಿನಲ್ಲಿ ಶಿವನು ಪರಮಪ್ರಭುವಿನ ಹಣೆಯಿಂದ ಹುಟ್ಟಿದ ಎಂದು ಹೇಳಿದೆ. ಹೀಗೆ ವೇದಗಳು ನಾವು ಪೂಜಿಸಬೇಕಾದದ್ದು ಬ್ರಹ್ಮ ಮತ್ತು ಶಿವರನ್ನು ಸೃಷ್ಟಿ ಮಾಡಿದ ಪರಮಪ್ರಭುವನ್ನು ಎಂದು ಹೇಳುತ್ತವೆ. ಮೋಕ್ಷಧರ್ಮದಲ್ಲಿ ಕೃಷ್ಣನು ಹೀಗೆ ಹೇಳುತ್ತಾನೆ, ಪ್ರಜಾಪತಿಂ ಚ ರುದ್ರಂ ಚಾಪ್ಯ ಚಾಪ್ಯಹಮೇವ ಸೃಜಾಮಿ ವೈ ತೌಹಿ ಮಾಂ ನ ವಿಜಾನೀತೋ ಮಮ ಮಾಯಾ ವಿಮೋಹಿತೌ. ಅಂದರೆ ಪ್ರಜಾಪತಿಗಳು ಶಿವ ಮತ್ತು ಇತರರನ್ನು ನಾನು ಸೃಷ್ಟಿಸಿದೆ, ಆದರೆ ನನ್ನ ಕ್ರಿಯಾಶಕ್ತಿಯಿಂದ ಭ್ರಾಂತರಾದ ಅವರಿಗೆ ನಾನು ಅವರನ್ನು ಸೃಷ್ಟಿಸಿದೆ ಎಂದು ತಿಳಿಯದು. ಮಹಾಪುರಾಣದಲ್ಲಿಯೂ ಹೀಗೆ ಹೇಳಿದೆ. ಎಲ್ಲದಕ್ಕಿಂತ ಮುಂಚಿತವಾಗಿ ಹುಟ್ಟಿರೋದು ಭಗವಂತನೇ. ಅವನೆಲ್ಲಾದರೂ ಆಗಲಿ ಭಗವಂತ ಹೂವಾಚ ಅಂತ ಹೇಳ್ಕೊತಾನೆ ಹೊರತು ಕೃಷ್ಣ ಹೂವಾಚ ಅಂತ ಹೇಳ್ಕೊಳ್ಳಲ್ಲ. ಅರ್ಜುನನು ಭಾಳ ನೀನು ಪ್ರಿಯಮಿತ್ರನಾಗಿರೋದ್ರಿಂದ ನಿನಗೆ ನನ್ನ ಈ ವಿಭೂತಿ ಯೋಗದಲ್ಲಿ ಬರ್ತಕ್ಕಂಥ ಮಹಾತ್ಮ ವಿಷಯಗಳನ್ನು ನಾನು ನಿನಗೆ ತಿಳಿಯಪಡಿಸುತ್ತೇನಂತ ಹೇಳ್ತಾನೆ. ಶ್ರೀಕೃಷ್ಣನು ಎಲ್ಲ ತಲೆಮಾರುಗಳ ಮೂಲ, ಅವನನ್ನು ಎಲ್ಲದರ ಅತ್ಯಂತ ಸಮರ್ಥ ಕಾರಣನು ಎಂದು ಕರೆಯುತ್ತಾರೆ. ಆತನು ಎಲ್ಲವೂ ನನ್ನಿಂದ ಹುಟ್ಟಿರುವುದರಿಂದ ನಾನು ಎಲ್ಲದರ ಮೂಲ ಕಾರಣನು ನಾನೇ, ಎಲ್ಲವೂ ನನ್ನ ಆಧೀನದಲ್ಲಿದೆ, ಯಾರೂ ನನ್ನ ಮೇಲಿಲ್ಲ ಎಂದು ಹೇಳಿದ್ದಾನೆ. ಕೃಷ್ಣನನ್ನು ಬಿಟ್ಟರೆ ಪರಮನಿಯಂತ್ರಕನು ಯಾರೂ ಇಲ್ಲ. ಈ ರೀತಿಯಲ್ಲಿ ಒಬ್ಬ ಅಧಿಕೃತ ಗುರುವಿನಿಂದ ವೈದಿಕ ಸಾಹಿತ್ಯದ ಉಲ್ಲೇಖನಗಳೊಡನೆ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವವನು ತನ್ನ ಶಕ್ತಿಯನ್ನೆಲ್ಲ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗಿಸಿ ನಿಜವಾದ ವಿದ್ವಾಂಸನಾಗುತ್ತಾನೆ. ಅವನೊಡನೆ ಹೋಲಿಸಿದಾಗ ಕೃಷ್ಣನನ್ನು ಸರಿಯಾಗಿ ತಿಳಿಯದ ಉಳಿದವರೆಲ್ಲರೂ ಮೂರ್ಖರು. ಕೃಷ್ಣನನ್ನು ಸರಿಯಾಗಿ ತಿಳಿಯದವರೆಲ್ಲರೂ ಮೂರ್ಖರು. ಮೂರ್ಖನು ಮಾತ್ರ ಕೃಷ್ಣನು ಸಾಮಾನ್ಯ ಮನುಷ್ಯ ಎಂದು ಭಾವಿಸುತ್ತಾನೆ. ಕೃಷ್ಣ ಪ್ರಜ್ಞೆ ಇರುವ ಮನುಷ್ಯನು ಮೂರ್ಖರಿಂದ ದಿಗ್ ದಿಗ್ಭ್ರಾಂತನಾಗಬಾರದು. ಭಗವದ್ಗೀತೆಯ ಅಧಿಕ ಅಧಿಕೃತವಲ್ಲದ ಎಲ್ಲ ವ್ಯಾಖ್ಯಾನಗಳನ್ನು, ಅರ್ಥವಿವರಣೆಯನ್ನು ಅವರು ಅವನು ದೂರ ಇಡಬೇಕು. ನಿಶ್ಚಲವಾದ ಸಂಕಲ್ಪ ಮತ್ತು ದೃಢತೆಯಿಂದ ಆತನು ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಯಬೇಕು ಅಂತ ಹೇಳ್ತಾನೆ.
ಈಗ ಆರಕ್ಕೆ ಹೋಗ್ಬೋದು, ಆರನೇ ಶ್ಲೋಕಕ್ಕೆ ಹೋಗ್ಬೋದು.
ಆರನೇ ಹ್ಞೂ ಮಹರ್ಷಯ, ಇದು ಆರನೇ ಶ್ಲೋಕ. ಮಹರ್ಷಯ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವ ಮಾನಸ ಜಾತ ಯೇಷಾಂ ಲೋಕ ಇಮಾಂ ಪ್ರಜಾಃ. ಇದರ ಅನುವಾದ ಏನಪ್ಪ ಅಂದರೆ, ಸಪ್ತರ್ಷಿಗಳು ಮತ್ತು ಅವರ ಪೂರ್ವದ ನಾಲ್ವರು ಮಹರ್ಷಿಗಳು ಎಲ್ಲರೂ ನನ್ನಿಂದ, ನನ್ನ ಮನಸ್ಸಿನಿಂದ ಹುಟ್ಟಿದರು. ವಿವಿಧ ಲೋಕಗಳಲ್ಲಿರುವ ಜೀವಿಗಳೆಲ್ಲ ಅವರ ಸಂತಾನ. ಅದರ ಭಾವಾರ್ಥ ಬಂದು, ಪ್ರಭುವು ವಿಶ್ವದ ಜನತೆಯ ವಂಶವೃಕ್ಷವನ್ನು ಸಂಗ್ರಹವಾಗಿ ಕೊಟ್ಟು ಹಿರಣ್ಯಗರ್ಭ ಎಂದು ಕರೆಯುವ ಪರಮಪ್ರಭುವಿನ ಶಕ್ತಿಯಿಂದ ಮೊದಲು ಹುಟ್ಟಿದ್ದಾನೆ. ಬ್ರಹ್ಮ, ಬ್ರಹ್ಮನಿಂದ ಮಹರ್ಷ ಸಪ್ತರ್ಷಿಗಳು, ಅವರಿಗೆ ಮೊದಲು ನಾಲ್ಕು ಜನ, ಸನಕ, ಸನಂದ, ಸನಾತನ, ಸನತ್ಕುಮಾರ ಎನ್ನುವ ನಾಲ್ವರು ಮಹರ್ಷಿಗಳು ಮತ್ತು ಮನುಗಳು ರೂಪ ಪಡೆದರು.
ಹದಿನಾಲ್ಕು
ಹದಿನಾಲ್ಕು ಮನುಗಳು, ಒಟ್ಟು ಇಪ್ಪತ್ತೈದು ಮಹರ್ಷಿಗಳು ವಿಶ್ವದ ಎಲ್ಲ ಜೀವಿಗಳ ಪ್ರಜಾಪತಿಗಳೆಂದು ಹೆಸರಾಗಿದ್ದಾರೆ.
ಒಟ್ಟು.
ಪ್ರತಿ ವಿಶ್ವದಲ್ಲಿಯೂ ಅಸಂಖ್ಯಾತ ವಿಶ್ವಗಳಿವೆ ಮತ್ತು ಅಸಂಖ್ಯಾತ ಲೋಕಗಳಿವೆ. ಪ್ರತಿ ಲೋಕವು ವಿವಿಧ ಬಗೆಗಳ ಜನಗಳಿಂದ ತುಂಬಿ ಹೋಗಿದೆ. ಅವರೆಲ್ಲರೂ ಈ ಪ್ರಜಾಪತಿಗಳ ಸಂತಾನರು. ಸೃಷ್ಟಿ ಮಾಡುವುದು ಹೇಗೆ ಎನ್ನುವುದನ್ನು ತಿಳಿಯುವ ಮೊದಲು ಬ್ರಹ್ಮನು ದೇವತೆಗಳ ಲೆಕ್ಕದ ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ. ಒಂದು ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ. ನಂತರ ಬ್ರಹ್ಮನಿಂದ ಸನಕ, ಸನಂದ, ಸನಾತನ ಮತ್ತು ಸನತ್ಕುಮಾರ ಇವರು ಬಂದರು. ಅನಂತರ ಸಪ್ತರ್ಷಿಗಳು. ಈ ರೀತಿಯಾಗಿ ಎಲ್ಲ ಬ್ರಾಹ್ಮಣರು, ಕ್ಷತ್ರಿಯರು ದೇವೋತ್ತಮ ಪರಮ ಪುರುಷ ಶಕ್ತಿಯಿಂದ ಹುಟ್ಟಿದರು. ಬ್ರಹ್ಮನನ್ನು ಪಿತಾಮಹ ಅಥವಾ ಅಜ್ಜ ಎಂದು ಕರೆಯುತ್ತಾರೆ. ಪ್ರಪಿತಾಮಹ ಅಥವಾ ಅಜ್ಜನ ತಂದೆ ಎಂದು ಕರೆಯುತ್ತಾರೆ. ಇದನ್ನು ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದಲ್ಲೂ ಸಹ ಹೇಳಿದೆ. ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ಒಂದು ಅವಕಾಶದಲ್ಲಿ ಇನ್ನೇನು ಏನಾದರೂ ತಪ್ಪುಗಳು ಮಾ ಹೇಳಿದರೆ ಕ್ಷಮಿಸಬೇಕಂತ ಕೇಳ್ಕೊಂತ.